ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.
ಕೊಟ್ಟಿದ್ದೀವಿ, ನೀವು 10 ಕೆಜಿ ಅಂತ ಕೊಡೋರು ಒಂದು ಇಲ್ಲ, ನೀವು ರಾಜೀನಾಮೆ.
ಸರ್, ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಈ ಪರಮೇಶ್ವರ್ ಅತೃಪ್ತಿ ವ್ಯಕ್ತಪಡಿಸಿದ್ರೆ ಬಹಳಷ್ಟು ನಾಯಕರು ಒಂದು ಅವರಲ್ಲೇ ಕಿತ್ತಾಟ ಆರಂಭ ಕಂಡಿದೆ.
ಚೂರು ಮಾತಾಡ್ತಿದ್ದಾರೆ ಸರ್ ಈಗ. ಸರ್, ಒಂದು ಇನ್ನೊಂದು ವಿಚಾರ ಇರ್ತದೆ, ಅವರೇ ಇಬ್ಬರು ಮಾಡ್ಕೊಳ್ಳೋದಾಯ್ತಂದ್ರೆ ನಾವು ಹೊಂದಾಣಿಕೆ ಆಗಿತ್ತಂದ್ರೆ ನಮ್ಗೆ.
ಇದು ನೋಡ್ರಿ, ಆಡಳಿತದ ಕಾಂಗ್ರೆಸ್ ಪಕ್ಷದಲ್ಲಿ ಒಳಗಡೆ ಬೇಗುದಿ ಇರೋದು ಭಾಳ ಸ್ಪಷ್ಟ ಆಗಿದೆ. ಎಲ್ಲವೂ ಸರಿ ಇಲ್ಲ ಅನ್ನೋದು ಕೂಡ ಭಾಳ ಸ್ಪಷ್ಟವಾಗಿದೆ. ಪರಸ್ಪರ ಹೊಂದಾಣಿಕೆ ಇಲ್ಲದ್ದು ಕೂಡ ಭಾಳ ಸ್ಪಷ್ಟ ಇದೆ. ಎಲ್ಲರೂ ಕೂಡ ಗೊತ್ತಿದೆ. ಉಪಮುಖ್ಯಮಂತ್ರಿಗಳು ತುದಿಗಾಲ ಮೇಲೆ ನಿಂತಿದ್ದಾರೆ ಮುಖ್ಯಮಂತ್ರಿ ಆಗೋದಕ್ಕೆ. ಮುಖ್ಯಮಂತ್ರಿಗಳು ಫೆವಿಕೋಲ್ ಹಚ್ಕೊಂಡು ತಮ್ಮ ಕುರ್ಚಿ ಮೇಲೆ ಕೂತಿದ್ದಾರೆ. ಆ ಫೆವಿಕೋಲ್ ಕಿತ್ಕೋಬೇಕಂತಂದು ಉಪಮುಖ್ಯಮಂತ್ರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ನಡುವೆ ಇವರಿಬ್ಬರೇ ಮಾಡಿದರೆ ನಮ್ಮದೇನು ಪಾತ್ರ, ನಾವು ಪ್ರೇಕ್ಷಕರ ಅನ್ನುವಂಥ ಒಂದು ಅಸಹಕಾರತೆ ಇವತ್ತು ಗೃಹ ಸಚಿವರಿಗೆ ಬಂದಿದೆ. ಇವತ್ತು ಭಾಳ ಸ್ಪಷ್ಟವಾಗಿದೆ. ಬರುವಂಥ ದಿನಗಳಲ್ಲಿ ಇದು ಭಾಳ ದೊಡ್ಡ ಪ್ರಮಾಣದ ಅಸಮಾಧಾನ ಆಗ್ತದೆ. ಈ ಸರ್ಕಾರ ತನ್ನ ಅವಧಿಯನ್ನು ಪೂರ್ತಿ ಮಾಡೋದು.
ಸರ್, ಈಗ ನಾಳೆ ಕೋರ್ ಕಮಿಟಿ ಸಭೆ ಇದೆ ಸರ್ ಬಿಜೆಪಿ. ನಿಮ್ಗೇನು ಮಹತ್ವದ ವಿಚಾರ ಅಂದ್ರೆ ರಾಜೀನಾಮೆ ರಾಧಾಮೋಹನ್ ದಾಸ್.
ಈಗಾಗಲೇ ನಾವು ಸದಸ್ಯತ್ವ ಅಭಿಯಾನ ಮುಗಿಸಿದ್ದೇವೆ. ಅದರ ಸಂಪೂರ್ಣವಾಗಿ ಸದಸ್ಯತ್ವ ಅಭಿಯಾನ ನಂತರದ ಸಂಘಟನೆಯ ವಿಚಾರಗಳು ಹಲವಾರಿದ್ದಾವೆ. ಅವುಗಳನ್ನು ಚರ್ಚೆ ಮಾಡ್ತೇವೆ. ರಾಜಕೀಯ ಸ್ಥಿತಿಗತಿಗಳನ್ನು ಚರ್ಚೆ ಮಾಡ್ತೇವೆ. ಮುಂದೆ ಅಸೆಂಬ್ಲಿ ಬರ್ತಾ ಇದೆ. ಅಸೆಂಬ್ಲಿಯಲ್ಲಿ ಯಾವ ವಿಷಯಗಳನ್ನು ಎತ್ಕೋಬೇಕು, ಹಗರಣಗಳನ್ನು ಯಾವ ಎತ್ಕೋಬೇಕು ಅನ್ನೋದನ್ನು ಸಂಪೂರ್ಣ ಚರ್ಚೆ ಮಾಡ್ತೀವಿ.
ಸರ್, ಶಿಗ್ಗಾವಿ ಒಳಗೆ ಇದು ಯೂನಿವರ್ಸಿಟಿ ಒಂದು ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಹೊಸ ಶಾಸಕರು ದರ್ಪ ತೋರ್ತಿದ್ದಾರೆ ಅಧಿಕಾರಿಗಳು.
ಅದು ನೋಡೋಣ.
ಸಾಮಾನ್ಯ ಐತೆ. ಹ್ಞೂ.
ನಮ್ದು ಹೆಂಗಂತ
ಹ್ಞೂ.
ಲೇಡೀಸ್ ಗಿಡೀಸ್ ಕ್ವಾಲಿಟಿ ಬಂದ್ರೆ ಹೆಂಗೆ?
ಹ್ಞೂ.
ದೊಡ್ಡದೈತೆ ಸರ್. ವಾ ವಾ.
ಜೀರೋ ಸರ್ಕಾರವನ್ನು ಮಾಡಿ, ಅಭಿವೃದ್ಧಿ ಶೂನ್ಯ ಮಾಡಿ, ಹಣಕಾಸಿನ ದಿವಾಳಿಯನ್ನು ಮಾಡಿ ಮತ್ತು ಹೆಜ್ಜೆ ಹೆಜ್ಜೆಗೂ ಹಗರಣಗಳನ್ನು ಮಾಡ್ಕೊತ ಹೋಗಿ ಇವತ್ತು ಕೋರ್ಟಲ್ಲಿ ಕೇಸ್ ಇದೆ, ಅದನ್ನು ಪ್ರಭಾವ ಮಾಡುವಂಥ, ಮರೆಮಾಚುವಂಥ ಕೆಲಸಕ್ಕೆ ಇವತ್ತು ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡ್ತಾಯಿದ್ದಾರೆ, ಸರ್ಕಾರಿ ದುಡ್ಡಿನಲ್ಲಿ ಮಾಡ್ತಾಯಿದ್ದಾರೆ. ಅದೇ ದುಡ್ಡು ಇವತ್ತು ಅಭಿವೃದ್ಧಿಗೆ ಬಳಕೆ ಮಾಡ್ಬೋದು. ಯಾವ ಪುರುಷಾರ್ಥಕ್ಕಾಗಿ ಇದನ್ನು ಮಾಡಿದಾರಂತ ಇವತ್ತಿಗೂ ಗೊತ್ತಿಲ್ಲ. ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನನಗೆ ಆನೆ ಬಲ ಬಂದಿದೆ ಅಂತ. ಸ್ವಾಮಿ, ನೀವು ಆಗಲೇ ಮುಖ್ಯಮಂತ್ರಿ ಆಗಿದ್ದೀರಿ, ನೀವು ಜನರಿಗೆ ಆನೆ ಬಲ ತುಂಬಬೇಕು, ಜನರ ಬದುಕಿಗೆ ಆನೆ ಬಲ ತುಂಬಬೇಕು, ನಿಮಗಲ್ಲ. ನೀವು ಮುಖ್ಯಮಂತ್ರಿಯಾಗಿ ರಾಜಕೀಯವಾಗಿ ಇಷ್ಟು ಅಸ್ಥಿರತೆಯಲ್ಲಿ ಬದುಕುವಂಥ ಪರಿಸ್ಥಿತಿ ಬಂದಿದೆಯಲ್ಲ ಅಂತ ನಮಗೆ ಕನಿಕರ ಬರ್ತಾಯಿದೆ. ನಿಮ್ಗೊಂದು ಸಮಾವೇಶ ಬೇಕಾ ನಿಮಗೆ ಬಲ ತಗೊಳ್ಳೋದಕ್ಕೆ ಮುಖ್ಯಮಂತ್ರಿಯಾಗಿ?
ಒಂದು ಸಿಸ್ಟಮ್ ತರ್ಬೇಕಂತ ಅನಿಸ್ತಾ ಇದೆ.
ಈಗ ನೋಡಿ, ನಾವು ಅಲ್ಲ, ಪಾಸಿಟಿವ್ ಆಗಿ ನಾವು ಇದಕ್ಕೆ ಮೂವ್ ಆಗ್ಬೇಕು. ಆಮೇಲೆ ಎಲ್ಲರಿಗೂ ನಾವು ಕನ್ವಿನ್ಸ್ ಮಾಡ್ಬೇಕಾಗಿದೆ. ಇದು ನಾನು ಒಬ್ಬನೇ ಅಥವಾ ನಮ್ಮ ಕಮಿಟಿಯವ್ರು ಒಬ್ಬರೇ ಮಾಡಕ್ ಸಾಧ್ಯ ಇಲ್ಲ. ಎಲ್ಲರೂ ಇದ್ರಾಗ ಪಬ್ಲಿಕ್ ಕೂಡ ಕೈ ಜೋಡಿಸ್ಬೇಕು, ಆಮೇಲೆ ಪ್ರತಿನಿಧಿಗಳು ಕೂಡ ಕೈ ಜೋಡಿಸ್ಬೇಕು.
ಸರ್, ಸಿಸ್ಟಮ್ ಅನ್ನೋದೇ ಇಲ್ಲಲ್ಲ ಈಗ. ಒಂದು ಸಿಸ್ಟಮ್ ಆದ್ಮೇಲೆ ಸಿಸ್ಟಮ್ ಆಗ್ತದೆ.
ಅದಕ್ಕೆ ಈಗ ಹೊಸ ಸಿಸ್ಟಮ್ ಈಗ ಏನಾಗಿದೆ ಸರ್, ಆಫೀಸರ್ಸು ಸುಮ್ಮನೆ ಕೂತಾರ, ಪಬ್ಲಿಕ್ಕು ಸುಮ್ಮನೆ ಕೂತಾರ, ನೀವು ಮೀಡಿಯಾದವರು ಸುಮ್ಮನೆ ಕೂತೀರಿ.
ಅಲ್ಲ, ಮೀಡಿಯಾದ ಮೇಲೆ ಆರೋಪ ಮಾಡಬೇಡಿ ಸರ್.
ನೀವು if you start asking questions, ನೀವು ಜನ
ನೀವಲ್ಲ
ನೀವು ಅಲ್ಲ ಅಲ್ಲ ಸರ್, ಮೀಡಿಯಾದವರು ಆರಾಮ್.
ಗೆದ್ರ
ಮೀಡಿಯಾದವ್ರಿಗೆ ನಾವು ಸುಮ್ ಕೂತಿಲ್ಲ.
ಹಾಂ.
ನಿಮ್ಮ ಚರ್ಮ ಎಷ್ಟು ದಪ್ಪ ಐತಲ್ಲ, ಕಾರ್ಪೊರೇಟರ್ಸು, ಕಾರ್ಪೊರೇಷನ್ ಆಫೀಷಿಯಲ್ಸು, ಜನಪ್ರತಿನಿಧಿಗಳು, ಓವರ್ ಆಲ್ ಬರೀ ಕಾರ್ಪೊರೇಷನ್ ಅಂತ ಕಾರ್ಪೊರೇಟರ್ಸ್ ಅಂತ ಬೇಡ, ನಿಮ್ಮ ಜನಪ್ರತಿನಿಧಿಗಳ ಚರ್ಮ ಎಷ್ಟು ದಪ್ಪ ಐತಲ್ಲ, ಆ ದನ ಚುಚ್ಚು ಇಂಜೆಕ್ಷನ್ ತೊಗೊಂಡು ಚುಚ್ಚಿದ್ರು ನಿಮ್ಗೆ ಏನು ಹತ್ತುವಲ್ಲ, ಸೂಜಿನ ಮುರಿಯಾಕತೈತೆ ನಮ್ಗೆ.
ಹ್ಞೂ.
ಅದಕ್ಕೀಗ ನಾವು ಎಚ್ಚರಗೊಳಿಸ್ಬೇಕು, ಇಲ್ಲ ಅಂತಂದ್ರೆ ಇದು ವ್ಯವಸ್ಥೆ ಕೆಟ್ಟ ಹೋಗ್ತದೆ.
ಅಲ್ಲ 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 ಸರ್, ಅಲ್ಲ,
ಹ್ಞೂ.
ಮೀಡಿಯಾ ಮಾಡ
ಹೇಳ್ಬೇಡಿ ಸರ್.
ಹಾಕ್ಬೇಕಂದ್ರೆ ನಾವು ಸುಮ್ಮನೆ ಕುಂದಿರ್ತೀವಿ, ಹಿಂಗ ಹೋಗ್ಲಿ.
ಅಲ್ಲಲ್ಲ ಸಿ ರಾಜಣ್ಣವ್ರೆ, ಇದು ನಿಮ್ಮ ಡ್ಯೂಟಿ, ಕರ್ತವ್ಯ.
ಹಾಂ.
ಅಲ್ಲ, ನಾಯ
ನೀವೇನೇ ಪುರುಷತೆ ಯಾವುದೋ ಜನಕ್ಕಾಗಿ ಏನೋ ದೇಣಿಗೆ ಅಥವಾ ಇನ್ಯಾವುದೋ ರೂಪದಲ್ಲಿ ಮಾಡ್ತಾ ಇಲ್ಲ.
ಅದಲ್ಲ, ಇದು ನಾವು ಅಲ್ಲ, ನಮ್ಮ
This is your duty. ನಿಮ್ಮನ್ನ ಹತ್ತಿಕ್ಬೇಕಂತ ಅನ್ನೋದಾಗ್ಲಿ ನಾವು ಹತ್ತಿಕ್ಬೇಕು ಅದಲ್ಲ, ನಿಮ್ಮ ಡ್ಯೂಟಿ ಅದು. ನೀವೇನು ಅಲ್ಲ, ನೀವೇನು ಮಾಡಿಲ್ಲ ಅಂತಿರಲ್ಲ ಮೀಡಿಯಾದವ್ರು, ಅದಕ್ಕೆ.
ಅಲ್ಲಲ್ಲ, ಈಗ ನಾನು ಹೇಳೋದೇನಂತಂದ್ರೆ, ಈಗ ಹಿಂದ ಸಾಕಷ್ಟು ತಪ್ಪುಗಳು ಆಗಿದಾವೆ. ಅದು ಯಾರಿಂದ ಆಗಿದೆ ಆಗಿದೆ, ಅಧಿಕಾರಿಗಳಿಂದ ಆಗಿರ್ಬೋದು, ಪ್ರತಿನಿಧಿಗಳಿಂದ ಆಗಿರ್ಬೋದು, ಸಾರ್ವಜನಿಕರಿಂದ ಆಗಿರ್ಬೋದು. ಮತ್ತದನ್ನ ಸುಧಾರಣೆ ಮಾಡೋರು ಯಾರು?
ರೀ, ಇಲ್ಲಿವರೆಗೆ ಬಂದದ್ದೇನು ಗೊತ್ತಾ? ಜೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಘೋಷಣೆ ಮಾಡ್ಕೊಂಡು ಅಧಿಕಾರ ಅನುಭವಿಸಿದ್ರಿ.
ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜ್ಯೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.